ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ video ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಸೈಟ್ ಫಾರ್ sale ಇದೆ. ಇದು A to Z information ಹೇಳೋಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈ ಸೈಟ್ ಬಗ್ಗೆ A to Z information ತಿಳ್ಸ್ಕೊಂತ ಹೋಗ್ತೀನಿ. ಫಸ್ಟ್ ನೀವು ಸರೌಂಡಿಂಗ್ ಲೊಕೇಶನ್ ನೋಡ್ತಾ ಇರ್ಬೋದು, ಯಾವ ಥರ ಪ್ರೀಮಿಯಂ ಸ್ಟ್ಯಾಂಡರ್ಡ್ ಲೊಕೇಶನ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಅಡ್ರೆಸ್ ಬಂದುಬಿಟ್ಟು ನಮ್ಮ ರಾಘವೇಂದ್ರ ಬಡಾವಣೆಯಲ್ಲಿ 30-40 site for south facing ಇರುತ್ತೆ. south facing ನೋಡ್ತಾ ಇರ್ಬೋದು. south facing 30-40 ರಾಘವೇಂದ್ರ ಬಡಾವಣೆಯಲ್ಲಿ ಈ ಸೈಟ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. A to Z facility ಇರೋಂಥ ನಮ್ಮ ಈ ರಾಘವೇಂದ್ರ ಬಡಾವಣೆ ಎಲ್ಲಿ ಬರುತ್ತೆ ಅಂತ ಭಾಳ ಜನ ಕನ್ಫ್ಯೂಷನ್ ಆಗ್ಬೇಡಿ. A to Z information ಕೊಡ್ತೀನಿ. ಯಾಕಂದರೆ ಕಂಟಿನ್ಯೂ video ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ರಾಘವೇಂದ್ರ ಬಡಾವಣೆ ಎಲ್ಲಿ ಬರುತ್ತಪ್ಪ ಅಂದರೆ, ನಮ್ಮ SS high tech hospital ನೋಡಿದ್ರಲ್ಲ, ಭೂಮಿಕಾ ನಗರ, ಜಯನಗರ ನೋಡಿರ್ತಾರಲ್ಲ, ಜಯನಗರದಲ್ಲಿ ನಿಮಗೆ ಸಾಯಿಬಾಬಾ ಟೆಂಪಲ್ ನೋಡಿರ್ಬೋದು ನೀವು. ಸಾಯಿಬಾಬಾ ಟೆಂಪಲ್ ಬ್ಯಾಕ್ ಬಂದು ಲೆಫ್ಟ್ ಸೈಡಲ್ಲಿ ಕಟ್ ಹೊಡೆದ್ರೆ ಮೇಲ್ಗಡೆ ಬಂದರೆ ಇದೇ ನಮ್ಮ ರಾಘವೇಂದ್ರ ಬಡಾವಣೆಯಲ್ಲಿ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರಾಘವೇಂದ್ರ ಬಡಾವಣೆಯಲ್ಲಿ ಈ ಸೈಟ್ ಫಾರ್ ಸೇಲಿಗಿದೆ. 30-40 south facing. ನಿಮಗೆ ಪರ್ ಸ್ಕ್ವೇರ್ ಫೀಟ್ ಹೇಳ್ತಾ ಇರೋದು 4400 ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗಿರುತ್ತೆ. ನಾವು ಯೂಟ್ಯೂಬ್ ಕಡೆಯಿಂದ ನೋಡಿದ್ವಿ ಅಂತ ಹೇಳಿದ್ರೆ ಸಾಕು, ಸ್ಲೈಟ್ಲಿ ಆಗಿ ನಿಮಗೆ ನೆಗೋಷಿಯಬಲ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಪ್ರೀಮಿಯಂ ಲೊಕೇಶನ್ ಇದೆ. south facing ಆದರೂ ಕೂಡ ನೀವು ಪೂರ್ವದಲ್ಲಿ ಬಾಗಿಲು ಮಾಡಿ ಮನೆ ಕಟ್ಸ್ಕೊಂಬಾರ್ದು. ನೋಡ್ತಾ ಇರ್ಬೋದು, ಈ ಸರೌಂಡಿಂಗ್ ಎಲ್ಲ ನಿಮಗೆ ಅದೇ ಥರ ಮನೆ ಮಾಡಿ ಕಟ್ಟಿರೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪ್ರೀಮಿಯಂ ಲೊಕೇಶನ್ ಇದೆ, ಒಂದು ಬೆಸ್ಟ್ ಪ್ರೈಸ್ ಇದೆ ಅಂತ ಹೇಳ್ತಾ, ಯಾರೋ ನಾವು ಇಂಟ್ರೆಸ್ಟ್ ಆಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಸೈಟ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೇನೆ, ಓಕೆನಾ? video ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಅದೇ ಥರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.